ಧರ್ಮಸ್ಥಳದಲ್ಲಿ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಒದಗಿಸಲು ಸುಜಾತಾ ಭಟ್ ಒಂದ್ ಕಡೆ ವಿಫಲ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಯನ್ನ ಒದಗಿಸಲು ಸುಜಾತಾ ಭಟ್ ಒಂದ್ ಕಡೆ ವಿಫಲ ಆಗಿದ್ದಾರೆ ಅನ್ನುವಂಥದ್ದು. ಇಂದು ಸುಜಾತಾ ಭಟ್ SIT ವಶಕ್ಕೆ ಪಡೆದುಕೊಳ್ಳುವ ಎಲ್ಲಾ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸುಳ್ಳು ದೂರು ನೀಡಿದ ಹಿನ್ನೆಲೆಯಲ್ಲಿ ಕ್ರಮ ಕೈಗೊಳ್ಳಬೇಕಾಗಿರುವಂತ ಲೆಕ್ಕಾಚಾರ ನೋಡ್ತಾ ಇರ್ಬೋದು. ಯಾಕಂದ್ರೆ ಸುಜಾತಾ ಭಟ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ ಅನನ್ಯ ಭಟ್ ಅವರು ನನ್ನ ಮಗಳಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ದೂರನ್ನ ದಾಖಲು ಮಾಡ್ತಾರೆ. SITಗೆ ಕೊಡ್ಲೇಬೇಕು, ಈಗಲಾದ್ರೂ ಕೂಡ SIT ಒಂದಿಷ್ಟು ರಚನೆ ಮಾಡಿದೆ ಅಂತಂದ್ರೆ ಸರ್ಕಾರ ಒಂದಿಷ್ಟು ನ್ಯಾಯ ನಮಗೆ ಸಿಗುತ್ತೆ. SIT ಅಂತಂದಾಗ ಬಹಳ ನಿಷ್ಪಕ್ಷವಾದಂತ ಒಂದಿಷ್ಟು ತನಿಖೆಯನ್ನ ಮಾಡುತ್ತೆ. ಹಾಗಾಗಿ ಈ ತನಿಖೆಗೆ ಅನನ್ಯ ಭಟ್ ನನ್ನ ಮಗಳಿಗೆ ಒಂದಿಷ್ಟು ಆತ್ಮಕ್ಕೆ ಶಾಂತಿ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಸುಜಾತಾ ಭಟ್ ಬಹಳ ಸ್ಪಷ್ಟವಾಗಿ SIT ಅಧಿಕಾರಿಗಳಿಗೆ ಏನು ಒಂದು ದೂರನ್ನ ಕೊಡ್ತಾರೆ. ನೋಡಿ, ಧರ್ಮಸ್ಥಳದಲ್ಲಿ ನನ್ನ ಮಗಳು ಕಾಣೆ ಆಗಿದ್ದಾಳೆ, ಅವಳ ಏನಾದ್ರೂ ನೀವು ಹುಡುಕ್ತಾ ಇರುವಂತ ಅಸ್ಥಿ ಪಂಜರದಲ್ಲಿ, ನೀವು ಹುಡುಕ್ತಾ ಇರುವಂತ ಬುರುಡೆಗಳಲ್ಲಿ, ನೀವು ಹುಡುಕ್ತಾ ಇರುವಂತ ಮೂಳೆಗಳಲ್ಲಿ ನನ್ನ ಮಗಳ ಮೂಳೆ ಏನಾದರೂ ಸಿಕ್ಕರೆ ಅದನ್ನ ನನಗೆ ಕೊಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ದೂರನ್ನ ಕೊಡ್ತಾರೆ. ಆ ದೂರು ಎಷ್ಟರ ಮಟ್ಟಿಗೆ ಸತ್ಯ ಇದೆಯೋ ಅಥವಾ ಸುಳ್ಳಿದೆಯೋ ಅನ್ನೋದ್ರ ಬಗ್ಗೆ SIT ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಬೇಕು. ಯಾಕಂದ್ರೆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಒಂದಿಷ್ಟು ತನಿಖೆ ಆಗಬೇಕು. ಹೌದು, ರಾಜ್ಯಾದ್ಯಂತ ದೇಶಾದ್ಯಂತ ಸಾಕಷ್ಟು ಸದ್ದನ್ನ ಮಾಡಿತ್ತು ಅನನ್ಯ ಭಟ್ ಕೇಸ್, ಅದರ ಜೊತೆಗೆ ಸೌಜನ್ಯ ಪ್ರಕರಣವೂ ಕೂಡ ಒಂದಿಷ್ಟು ಸದ್ದನ್ನ ಮಾಡಿತ್ತು. ಬಟ್ ಸುಜಾತಾ ಭಟ್ ನನ್ನ ಮಗಳು ಅನನ್ಯ ಭಟ್ ಕಾಣೆ ಆಗಿದ್ದಾಳೆ ಅಂತ ಹೇಳಿದ್ರಲ್ಲ, ಸೊ ಎಲ್ಲಾ ದಾಖಲೆಗಳನ್ನ ಕೊಡೋದಕ್ಕೆ ಧರ್ಮಸ್ಥಳದಲ್ಲಿ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲೆಯನ್ನ ಒದಗಿಸೋದಕ್ಕೆ ಸುಜಾತಾ ಭಟ್ ಈಗ ವಿಫಲ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನಿಜವಾಗ್ಲೂ ಕೂಡ ಅವರು ವಿಫಲ ಆಗಿದ್ದಾರೋ ಅಥವಾ ಮಾನಸಿಕವಾಗಿ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಒಂದೇ ರೀತಿಯಾದಂಥ ಹೇಳಿಕೆಗಳನ್ನ ಅವರು ಕೊಡ್ತಾ ಇಲ್ಲ. ಯಾಕಂದ್ರೆ ಆ ಹೇಳಿಕೆ ಬೇರೆ ಕೊಟ್ರೆ ಈ ಒಂದು ಹೇಳಿಕೆ ಬೇರೆ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಹೇಳಿಕೆಗಳಲ್ಲಿ ಸಾಕಷ್ಟು ಗೊಂದಲ ಇದೆ. ಹಾಗಾಗಿ ಅವರು ಕೊಟ್ಟಿರುವಂಥ ದೂರಲ್ಲಿ ಆಗಿರ್ಬೋದು, ಇನ್ನು ಮಗಳ ವಿಚಾರಕ್ಕೆ ಆಗಿರ್ಬೋದು, ಸುಜಾತಾ ಭಟ್ ಒಂದಿಷ್ಟು ಅಲ್ಲಿ ದಾಖಲೆಗಳನ್ನ ಕೊಡೋದಕ್ಕೆ ವಿಫಲ ಆಗಿದ್ದಾರೆ ಅನ್ನುವಂಥ ಮಾಹಿತಿ. ಸೊ ಹಾಗಾಗಿ SIT ಅಧಿಕಾರಿಗಳು ಒಂದಿಷ್ಟು ವಶಕ್ಕೆ ಪಡೆದು ಅವರನ್ನ ವಿಚಾರಣೆ ಕೂಡ ಮಾಡಬಹುದು. ನಿಜವಾಗ್ಲೂ ಕೂಡ ನಿಮ್ಮ ಮಗಳು ಅನನ್ಯ ಭಟ್ ಇದ್ದಳಾ ಅಥವಾ ಇಲ್ವಾ, ಅಥವಾ ಸುಖ ಸುಮ್ಮನೆ ಈ ರೀತಿಯಾದಂಥ ಸುಳ್ಳುಗಳನ್ನ ಹೇಳ್ತಾ ಇದ್ದೀರಾ, ಇದೆಲ್ಲವೂ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ SIT ಅಧಿಕಾರಿಗಳು. ಸೊ ಹಾಗಾಗಿ ಅವರ ವಿರುದ್ಧವೂ ಕೂಡ ಒಂದಿಷ್ಟು ಕಾನೂನು ಕ್ರಮವನ್ನು ಕೈಗೊಳ್ಳೋದಕ್ಕೆ ಸರ್ಕಾರ ಕೂಡ ಆಗಿರ್ಬೋದು, ಅಲ್ಲಿರುವಂಥ SIT ಅಧಿಕಾರಿಗಳು ಕೂಡ ಮುಂದೆ ಆಗಬಹುದು ಅನ್ನುವಂಥದ್ದು. ಅಂದ್ರೆ ಒಟ್ಟಾರೆಯಾಗಿ ನಾವು ನೋಡ್ತಾ ಹೋದಾಗ ಸುಜಾತಾ ಭಟ್ ಅನ್ನುವಂಥ ಒಂದು ಮಹಿಳೆ ದೂರು ಕೊಟ್ಟಂತಹ ಸಂದರ್ಭದಲ್ಲಿ SIT ಅಧಿಕಾರಿಗಳು ನಿಷ್ಪಕ್ಷವಾದಂಥ ಒಂದಿಷ್ಟು ತನಿಖೆಯನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಇವರ ವಿಡಿಯೋ ಯಾವಾಗ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವೈರಲ್ ಆಗುತ್ತೆ, ಒಂದಿಷ್ಟು ಖಾಸಗಿ ಮಾಧ್ಯಮದ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ನನ್ನ ಮಗಳು ಇಲ್ವೇ ಇಲ್ಲ, ಇದು ಕಟ್ಟುಕತೆ, ನಾನು ರಚಿಸಿರುವಂಥ ಒಂದು ಕಟ್ಟುಕತೆ, ನನಗೆ ಈ ರೀತಿಯಾಗಿ ಹೇಳಿ ಅಂತ ಒಂದಿಷ್ಟು ಜನರ ಅಂದ್ರೆ ಒಂದು ಇಬ್ಬರ ಹೆಸರುಗಳನ್ನ ಪ್ರಸ್ತಾಪವನ್ನ ಮಾಡ್ತಾರೆ. ಆ ಹೆಸರುಗಳು ಕೂಡ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಒತ್ತಡ ಬರ್ತಾ ಇದೆ, ಇವರೇ ನನಗೆ ಹೇಳ್ಸಕ್ಕೆ ಹೇಳಿದ್ರು, ಕಥೆಯನ್ನ ಕಟ್ಟೋದಕ್ಕೆ ಹೇಳಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗಾಗಲೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬುರುಡೆ ಗ್ಯಾಂಗ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗ ಗ್ಯಾಂಗ್ನಲ್ಲಿ ರೆಡಿಯಾಗಿದ್ದಾರೆ. ಕೇವಲ ಇವರಿಷ್ಟೇ ಇದ್ದಾರಾ ಅಥವಾ ಬೇರೆ ಬೇರೆಯವ್ರ ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಕಾದು ನೋಡಬೇಕಾಗಿದೆ.